Bidar ಜಿಲ್ಲೆಯ Basavakalyan ತಾಲೂಕು ಪಂಚಾಯಿತಿಯ ನರೇಗಾ ಸಹಾಯಕ ನಿರ್ದೇಶಕ ಸಂತೋಷ್ ಚವ್ಹಾಣ್ ಅವರ ವಿರುದ್ಧ ರಾಜಕೀಯ ದುರುದ್ದೇಶದಿಂದ ಕೆಲವರು ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷ ಪಿಂಟು ಕಾಂಬಳೆ ನೇತೃತ್ವದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೂಲಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಸಂತೋಷ್ ಚವ್ಹಾಣ್ ಅವರು ನೂತನವಾಗಿ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದ ಹಿನ್ನೆಲೆ ಅವರ ಏಳಿಗೆ ಸಹಿಸಲಾಗದೆ ವೈಯಕ್ತಿಕ ದ್ವೇಷದಿಂದ ಕೆಲವರು ಅವರ ವಿರುದ್ಧ ಪದೇ ಪದೇ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಅವರ ವಿರುದ್ಧ ದೂರು ನೀಡಿ ಅವರಿಗೆ ಕುಗ್ಗಿಸುವ ಕೆಲಸ ಮಾಡುತ್ತಿದ್ದಾರೆ. ಇದನ್ನು ನಾವು ಖಂಡಿಸುತ್ತೇವೆ. ನಿನ್ನೆ ಬಿಎಸ್ಪಿ ಹಾಗೂ ಭೀಮ್ ಆರ್ಮಿ ನೀಡಿದ ಮನವಿ ಪತ್ರ ಪರಿಗಣಿಸಬಾರದು ಎಂದು ವಿವಿಧ ಸಂಘಟನೆಯ ಮುಖಂಡರು ಶುಕ್ರವಾರ ಮನವಿ ಪತ್ರ ಸಲ್ಲಿಸಿದ್ದಾರೆ.
ನೆಕ್ಸ್ಟ್.
ನರೇಗಾದ ಸಹಾಯಕ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವಿರುದ್ಧ ರಾಜಕೀಯ ಕುತಂತ್ರವನ್ನ ನಾವು ನಿನ್ನೆ ಕೆಡಿಪಿ ಮೀಟಿಂಗ್ ಆಗೋಕ್ಕಿಂತ ಮುಂಚೆ ಕೆಲವು Basavakalyan ದ ರಾಜಕೀಯ ಮುಖಂಡರು ಮತ್ತು ನರೇಗಾ ಸಂಬಂಧ ಪಡದೇ ಇರುವಂತಹ ಕೆಲವು ನಾಯಕರು ಏನಪ್ಪಾ ಅಂತಂದ್ರ ಮಾನ್ಯ ನಮ್ಮ ಶಾಸಕರಿಗೆ ಏನಪ್ಪಾ ಅಂದ್ರೆ ದೂರು ಸಲ್ಲಿಸಿರುತ್ತಾರೆ. ಆ ದೂರಿನಲ್ಲಿ ಮಾನ್ಯ ನಮ್ಮ ಸಂತೋಷ್ ಚೌಹಾಣ್ ಅವರು ಏನಪ್ಪಾ ಅಂದ್ರೆ ಅವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಕರೆಕ್ಟ್ ಆಗಿ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಇಲ್ಲ ಅನ್ನುವಂತ ಒಂದು ಆರೋಪ, ಸುಳ್ಳು ಆರೋಪವನ್ನ ಪದೇ ಪದೇ ಏನಪ್ಪಾ ಅಂತಂದ್ರೆ ಅವ್ರ ಮೇಲೆ ಬರ್ತಾ ಇದೆ. ಅದಕ್ಕಾಗಿ ಇವತ್ತು Basavakalyan ದ ಎಲ್ಲ ನಮ್ಮ ಏನು ಒಕ್ಕೂಟಗಳು ಇದ್ದಾವೆ ಮತ್ತು ಸಂಘಟನೆಗಳಿದ್ದಾವೆ, ಆ ಎಲ್ಲಾ ಸಂಘಟನೆಗಳು ಕೂಡ ಏನಪ್ಪಾ ಅಂತಂದ್ರೆ ಇವತ್ತು ನಾವು ನಮ್ಮ ಇಒ ಅವರ ಮುಖಾಂತರ ಮಾನ್ಯ ಆಯುಕ್ತರು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ MS building Bengaluru ಇವರಿಗೆ, ಅದಾದ ನಂತರ ಮಾನ್ಯ ಅಪರ್ ಮುಖ್ಯ ಕಾರ್ಯದರ್ಶಿಗಳು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ MS building Bengaluru ಇವರಿಗೆ, ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ bidar ಇವರಿಗೆ ಏನಪ್ಪಾ ಅಂತಂದ್ರ ಎಲ್ಲಾ Basavakalyan ದ ಸಂಘಟನೆಗಳು, ಒಕ್ಕೂಟಗಳ ಮುಖಂಡರು ಸೇರಿ ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಮಾನ್ಯ ಇಒ ಅವರ ಮುಖಾಂತರ ಈ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಪತ್ರದಲ್ಲಿ ನಾವು ಏನು ಈ ಸಂತೋಷ್ ಚೌಹಾಣ್ ಸರ್ ಅವರ ಬಗ್ಗೆ ಏನು ಸುಳ್ಳು ಆರೋಪ ಮಾಡಿದ್ದಾರೆ ಅದರ ವಿವರಣವನ್ನ ನೀಡ್ತಾ ಇದ್ದೀವಿ. ಅದನ್ನ ನಾನು ಓದ್ತಾ ಇದ್ದೀನಿ.
ವಿಷಯ ಏನಂತಂದ್ರೆ, Basavakalyan ತಾಲೂಕಾ ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ರಾಜಕೀಯ ಪಕ್ಷಗಳಿಂದ ಸುಳ್ಳು ಆರೋಪ ಮಾಡಿ ಕಿರುಕುಳ ನೀಡುತ್ತಿರೋ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ Basavakalyan ತಾಲೂಕಿನ ಎಲ್ಲಾ ಸಂಘಟನೆಗಳ ಮುಖಂಡರ ಪರವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ Basavakalyan ದ ತಾಲೂಕು ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರು 2025-29ನೇ ಸಾಲಿನ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಗೊಂಡಿದ್ದರಿಂದ ಇವರ ಆಯ್ಕೆ ಸಹಿಸದೆ ಇವರ ವಿರುದ್ಧ ಉದ್ದೇಶ ಪೂರ್ವಕವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಪದೇ ಪದೇ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಕೆಲವು ರಾಜಕೀಯ ಪಕ್ಷಗಳು ಹಾಗೂ ಸ್ವಹಿತಾಸಕ್ತಿಗಾಗಿ ನಡೆಸುತ್ತಿರುವ ಸಂಘಟನೆಗಳ ನಾಗರಿಕರು ಸೇರಿಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ಮೇಲಾಧಿಕಾರಿಗಳಿಗೆ ಹಾಗೂ ರಾಜಕೀಯ ಮುಖಂಡರಿಗೆ ಕುತಂತ್ರದಿಂದ ಕೂಡಿದ ಮನವಿ ಪತ್ರ ಸಲ್ಲಿಸುತ್ತಿದ್ದಾರೆ. ಇದರಿಂದ Basavakalyan ತಾಲೂಕಿನಲ್ಲಿ ಕೆಟ್ಟ ವಾತಾವರಣ ಸೃಷ್ಟಿಯಾಗುತ್ತಿದೆ. ಶ್ರೀಯುತ ಸಂತೋಷ್ ಕುಮಾರ್ ಚೌಹಾಣ್ ಅವರು ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿ ಆಗಿರುವುದರಿಂದ ಕೆಲವೊಂದು ಭ್ರಷ್ಟಾಚಾರಿಗಳಿಗೆ ಇದು ನುಂಗಲಾರದ ತುತ್ತಾಗಿದೆ. ಈ ರೀತಿಯ ಉದ್ದೇಶಪೂರ್ವಕ ದ್ವೇಷದ ರಾಜಕೀಯ ವಾತಾವರಣವನ್ನು ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ನಮ್ಮೆಲ್ಲರ ಹೊಣೆಯಾಗಿರುತ್ತದೆ. ಅಲ್ಲದೆ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದವರು ನರೇಗಾ ಯೋಜನೆಗೆ ಯಾವುದೇ ರೀತಿಯ ಸಂಬಂಧಿಸಿದ ಫಲಾನುಭವಿಗಳು ಮತ್ತು ಗುತ್ತಿಗೆದಾರರು ಆಗಿರುವುದಿಲ್ಲ. ಇದರಿಂದ ಈ ರೀತಿಯ ದ್ವೇಷ ಇಟ್ಟುಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವರ್ಗಾವಣೆ ಸಲ್ಲಿಸಿರುವ ಮನವಿ ಪತ್ರಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.